Hi friends, welcome to my channel. ಇವತ್ತು ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. 3 ಕಪ್ ಸಕ್ಕರೆ ತಗೊಳ್ಳಿ. ಸಕ್ಕರೆ ತಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ಸಕ್ಕರೆನ ಸ್ವಲ್ಪ ಪೌಡರ್ ಮಾಡ್ಕೊಳ್ಳಿ. ಆಮೇಲೆ 3 ಕಪ್ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತೊಗೋಬೋದು, ಇಲ್ಲ ಕೊಬ್ಬರಿ ಆದರೂ ತೊಗೋಬೋದು. 3 ಕಪ್ ರವೆ ತೊಗೊಳ್ಳಿ. 3 ಕಪ್ ರವೆ ತೊಗೊಂಡು ತೆಂಗಿನಕಾಯಿ ತೊಗೊಂಡಿರೋದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಅದನ್ನು ತೆಗೆದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ನೀರಿನ ಅಂಶ ಎಲ್ಲ ಇರೋ ಥರ ಫ್ರೈ ಮಾಡಿಕೊಂಡು ಆಮೇಲೆ ರವೆನ ಕೂಡ ಫ್ರೈ ಮಾಡ್ಕೋಬೇಕು. ಬೇಕಂದರೆ ತುಪ್ಪ ಸೇರಿಸ್ಕೋಬೋದು. ತುಪ್ಪ ಹಾಕ್ಕೊಂಡು ರವೆನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಆಮೇಲೆ ಸ್ವಲ್ಪ ಏಲಕ್ಕಿ ಕಾಯಿ ತೊಗೊಂಡು ಚಚ್ಚಿ ಪುಡಿ ಮಾಡಿಕೊಂಡು ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪ ತೊಗೊಳ್ಳಿ, ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿ ಚೆನ್ನಾಗಿ. ಅದಕ್ಕೆ ಒಂದು 4ರಿಂದ 5 ಲವಂಗ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ದ್ರಾಕ್ಷಿ ಎಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ. ಅದೇ ಪಾತ್ರೆಗೆ ಹುರಿದಿರೋ ತೆಂಗಿನಕಾಯಿ ತುರಿ, ರವೆ, ಪೌಡರ್ ಮಾಡಿರೋ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಬೇಕು ಅಂದರೆ ಒಂದು 4ರಿಂದ 5 ಸ್ಪೂನ್ ಹಾಲು ಹಾಕಿ ಕಟ್ಟಿದ್ರೆ ಉಂಡೆ ಕಟ್ಟೋ ಥರ ಆದಮೇಲೆ ಸ್ಟವ್ ಆಫ್ ಮಾಡಿ ಉಂಡೆ ಕಟ್ಟಿ ರವೆ ಉಂಡೆ ಈಸಿಯಾಗಿ ರೆಡಿ ಆಗುತ್ತೆ.